ರೈತ ಬಾಂಧವರೇ ನಮಸ್ಕಾರ. ಈಗ ಅಡಿಕೆ ತೋಟದಲ್ಲೇ ನೀವು ಈ ಒಂದು ತೋಟಕ್ಕೆ ಬಂದಿದ್ದೇನೆ ಇಲ್ಲಿ ನಾನು. ಈ ತೋಟದಲ್ಲಿರುವಂಥ ಸಮಸ್ಯೆಗಳು ನೋಡಿರಿ. ಈ ಗೊನೆ ಹೊಂಗಾರ ಐತಲ್ಲ, ಇದು ಇದೇನು ಮೊಟ್ಟೆ ಬರುತ್ತಲ್ಲ ಹಾಳೆ, ಈ ಹಾಳೆಯಲ್ಲೇ ಈ ಥರ ಕಲೆಗಳು ಕಾಣ್ತು ಅಂದ ತಕ್ಷಣ ನೀವು ಅಲರ್ಟ್ ಆಗ್ಬೇಕು. ಯಾಕಂದ್ರೆ ಕೀಟ ಬಾಧೆ ಮತ್ತು ರೋಗ ಬಾಧೆಗಳು ಎಂಟ್ರಿ ಆಗಿದೆ ಈ ತೋಟಕ್ಕೆ ಅಂತ ಅರ್ಥ ಮಾಡ್ಕೋಬೇಕು. ಮೇನ್ ಲಕ್ಷಣ ಇದು. ಪ್ಲಸ್ ಎರಡನೇದು, ಈ ಒಂದು ಬಡ್ಡೆ ನೀವೇನು ಹೊಂಬಾಳೆ ಬಂದಿರುತ್ತೋ ಅದ್ರ ಬಡ್ಡೆಯಲ್ಲಿ ಅಬ್ಸರ್ವ್ ಮಾಡಿರಿ. ಈ ಎಷ್ಟು ಶಂಕು ಹುಳುಗಳು ಅಂತ ನಾನು ಹೇಳ್ತಿದ್ದೆ, ನಾನು ಹಿಂದೆಲ್ಲ ವಿಡಿಯೋದಲ್ಲಿ ಸಾಕಷ್ಟು ಕಳಿಸಿದ್ದೇನೆ ಇದ್ರ ಬಗ್ಗೆ. ಶಂಕು ಹುಳು ಸಮಸ್ಯೆಗಳು ಜೊತೆ ಕಾಂಡ ಕೊರಕ ಕೀಟ ಬಾಧೆಗಳು ಹೆವಿ ಆದಾಗ ಈ ಥರ ಸಮಸ್ಯೆಗಳು ಬರ್ತವೆ. ಹೊಸದಾಗಿ ಬರ್ತಕ್ಕಂಥ ಹೊಂಬಾಳೆಯ ಮೇಲೆ ಈ ಥರ ರಸಿ ಬಂದುಬಿಟ್ಟಿದೆ ನೋಡಿರಿ, ಅಬ್ಸರ್ವ್ ಮಾಡಿರಿ, ಸೂಕ್ಷ್ಮ ಅಬ್ಸರ್ವ್ ಮಾಡಿರಿ. ಇದನ್ನು ಗಮ್ ಇದೆ ಅಲ್ಲ, ಈ ಗಮ್ ಪರ್ಸೆಂಟೇಜ್ ಬಂತು ಅಂದರೆ ಗಿಡಕ್ಕೆ ಹೋಗತಕ್ಕಂಥ ಮೂಲ ಪೋಷಕಾಂಶಗಳೇ ಟೋಟಲಿ ನ್ಯೂಟ್ರಿಷನ್ ಡೆಫಿಷಿಯನ್ಸಿ ಆಗ್ಬಿಡುತ್ತೆ. ಯಾಕಂದ್ರೆ ಬೇರಿಂದಾಗ ನಾವು ಏನು ಕೊಟ್ಟಿರ್ತೀವಿ ಆ ಆಹಾರಗಳೇ ತಗೊಳಲ್ಲ ಗಿಡ, ತಗೊಂತು ಅಂದರೆ ಮುಂದೆ ಮೇಲೆ ಹೋಗೋದೇ ಇಲ್ಲ. ಹಾಗಾಗಿ ಗಿಡದ ಸರ್ವತೋಮುಖ ಬೆಳವಣಿಗೆಗೆ ಇದು ತೊಂದರೆ ಮಾಡುತ್ತೆ. ಮತ್ತು ಬಡ್ಡೆ ಮೇಲೂ ಸಹಿತ ಈ ಥರ ಗಮ್ಗಳು ಬರ್ತವೆ. ನೀವು ಅದನ್ನ ಒಟ್ಟು ಅಲಕ್ಷ್ಯ ಮಾಡೋಂಗಿಲ್ಲ, ಭಾಳ ಇಂಪಾರ್ಟೆಂಟ್ ಇದು, ಒತ್ತು ಕೊಡಲೇಬೇಕು. ಯಾಕಂದರೆ ಯಾವುದೇ ಒಂದು ಆರೋಗ್ಯವಂತ ಗಿಡ ಈ ಸಮಸ್ಯೆಗೆ ಒಳಗಾಗ್ತು ಅಂದ ತಕ್ಷಣ ನಿಮಗೆ ಏನಾದ್ರು ಪ್ರಾಬ್ಲಮ್ ಕಾಣ್ತು ಅಂದ ತಕ್ಷಣವೇ ಅಲರ್ಟ್ ಆಗಬೇಕು. ಮತ್ತು ಬಡ್ಡೆ ಮೇಲೆ ಯಾ ಈ ಭಾಳ ಜನ ರೈತರು ಈ ವರ್ಷ ಹೆವಿ ರೈನ್ ಆಗ್ತಾ ಇರೋದ್ರಿಂದ ವರ್ಷಕ್ಕೋರ್ಷ ಕೆಲವೊಂದು ಶೀತ ಭೂಮಿಯಲ್ಲಿರೋಂಥ ಜಾಗದಲ್ಲೇ ಈ ಥರ ಒಂದು ಸಮಸ್ಯೆಗಳು ಬರ್ತವೆ. ಇದು ಶಂಕು ಹುಳದ ಬಾಧೆ, ಸ್ನೈಲ್ ಅಂತ ಏನು ಬರುತ್ತೋ ಅದ್ರ ಬಾಧೆ ಇದು. ಈ ಬಾಧೆಯಿಂದ ಈ ಗಿಡ ಈ ಥರ ಸರ್ ಈ ಹೊಡೆತ ಬಿತ್ತು ಅಂದರೆ ಇದು ಬರ್ತಕ್ಕಂಥ ಹಸಿರು ಭಾಗನೇ ಹೋಗ್ಬಿಡ್ತು ಅಂದರೆ ಇದಕ್ಕೆ ಆಹಾರ ಹೇಗೆ ತಯಾರು ಮಾಡೋದು? ಗಿಡದ ಒಂದು ಅಸ್ತಿತ್ವಕ್ಕೆ ತೊಂದರೆ ಮಾಡುವಂಥ ಒಂದು ವ್ಯವಸ್ಥೆ. ಈ ಜೊತೆಗೆ ಇನ್ನೂ ಒಂದು ಸಮಸ್ಯೆ ಈ ಅಡಿಕೆ ತೋಟದಲ್ಲಿ ತೋರಿಸ್ತದ ನಾನು, ಹಾಗೆ ಸ್ವಲ್ಪ ನೋಡ್ತಾ ಬಂದು ಎಲೆ ಅಡಿಕೆ ಗಿಡದ ಎಲೆಗಳಲ್ಲೇ ಈ ಒಂದು ಲಕ್ಷಣ ನೋಡ್ರಿ, ಅಬ್ಸರ್ವ್ ಮಾಡ್ಕೋತೀರಿ, ಭಾಳ ಸೂಕ್ಷ್ಮ ನೋಡ್ಬೇಕಿದ್ನ. ಈ ಗಿಡದ ಎಲೆಗಳಲ್ಲೇ ಇದು ಕೊಳೆ ರೋಗ ಸಮಸ್ಯೆಗಳು, ಬಡ್ಡೆಯಲ್ಲೇ ತೊಂದರೆ ಇರ್ತದೆ, ಬೇರಿನಲ್ಲೇ ಮಣ್ಣಿನಿಂದ ಬರುವಂಥ ಫಂಗಸ್ಗಳ ಮೇಲೆ ಕೆಲಸ ಮಾಡೋಂಥದ್ದು. ಹಾಗಾಗಿ ನೀವು ಇದನ್ನ ಸ್ವಲ್ಪ ಸೂಕ್ಷ್ಮ ಅಬ್ಸರ್ವ್ ಮಾಡ್ತಾ ಇರ್ರಿ. ನಾವೇನು ಅನ್ಸುತ್ತೆ, ಇದು ಕಳೆನಾಶಕ ಹೊಡೆದಾರನೋ ಅನಿಸ್ಬೇಕು, ಆ ಥರದ ಲಕ್ಷಣ ಇರುತ್ತೆ ಇದು. ಅಲ್ಲೊಂದು ಇಲ್ಲೊಂದು ಎಲೆಗಳು ಸ್ಟಾರ್ಟ್ ಆಗುತ್ತೆ, ಸೂಕ್ಷ್ಮ ನೋಡ್ತಾ ಬಂದ ಸಣ್ಣ ಚುಕ್ಕೆ ರೀತಿಯಲ್ಲಿ ಸ್ಟಾರ್ಟ್ ಆಗುತ್ತೆ, ಸೈಡ್ ಎಲೆಗಳು ಒಣಗ್ತಾ ಹೋಗುತ್ತೆ. ನೀವು ಇಲ್ಲಿ ಅಬ್ಸರ್ವ್ ಮಾಡ್ಬೋದು, ಈಗ ಒಳ್ಳೆ ಗಿಡದಲ್ಲೂ ಸಹಿತ ಇದು ಕಾಣ್ತಾ ಇದೆ ನೋಡ್ರಿ. ಅಬ್ಸರ್ವ್, ಇದು ಸ್ಟಾರ್ಟಿಂಗ್ ಇದು ಲಕ್ಷಣ ನೋಡ್ರಿ, ಇಲ್ಲೂ ಬರ್ತಾ ಇದೆ. ಹೌದಾ, ಚುಕ್ಕೆಗಳು ಟೈಪ್ ಸ್ಟಾರ್ಟ್ ಹಾಕ್ಕೊಂಡು ಗಿಡಕ್ಕೆ ತೊಂದರೆನೇ ಮಾಡೋಂಥ ಒಂದು ವ್ಯವಸ್ಥೆ. ಹಾಗಾಗಿ ಇದನ್ನು ಅಲಕ್ಷ್ಯ ಮಾಡಬೇಡ್ರಿ. ಈ ಥರ ಸಮಸ್ಯೆ ಒಣಗ್ತಾ ಆದ ತಕ್ಷಣವೇ ಎಲ್ಲ ಮೈಟ್ಸು ತ್ರಿಪ್ಸು ಎಲ್ಲ ಕಾಣ್ತವೆ, ಅಬ್ಸರ್ವ್ ಮಾಡಿರಿ. ವೈಟ್ ಫ್ಲೈನು ಬರ್ತಾಯಿದೆ, ಕರಿಜು ಕರಿ ಏನೂ ಇದೆ. ಈಗ ಹಂಗೆ ಬೇಸಿಗೆ ಬಂತು ಅಂದರೆ ಮತ್ತು ರೆಡ್ ಮೈಟ್ಸ್ ಕನ್ವರ್ಟ್ ಆಗುತ್ತೆ. ಈ ಒಂದು ಲಕ್ಷಣ ಗಿಡದಲ್ಲಿ ಕಂಡ ತಕ್ಷಣವೇ ನುರಿತ ತಜ್ಞರ ಕಡೆಯಿಂದ ನೀವು ಗೈಡೆನ್ಸ್ ತೊಗೊಂಡು ಮಾಡಿರಿ. ಅಥವಾ ಕೆಮಿಕಲ್ ಫ್ರೀಯಾಗಿ ಮಾಡಬೇಕು ಅನ್ನೋಂಥ ವಿಚಾರ ಇದ್ದರೆ ನಮ್ಮಲ್ಲೇ ಡೈರೆಕ್ಟಾಗಿ ನೀವು ಸಂಪರ್ಕ ಮಾಡಿದರೆ ನಾವು ಅದ್ರ ಬಗ್ಗೆ ಸಂಪೂರ್ಣ ವಿಚಾರ ಕೊಡ್ಬೋದು. ಜೊತೆಗೆ ಬೇಕಾದಂಥ ಉತ್ಪನ್ನಗಳನ್ನು ನಾನು ಅದಕ್ಕೆ ಒದಗಿಸಿಕೊಟ್ಟು ನಿಮ್ಮ ಜವಾಬ್ದಾರಿ ತೊಗೊಂಡು ಮಾಡಿಸ್ಬೋದು. ದಯವಿಟ್ಟು ಈ ಥರ ಸಮಸ್ಯೆಗಳು ನಿಮ್ಮ ತೋಟದಲ್ಲಿ ಏನಾದ್ರು ಇತ್ತು ಅಂದರೆ ತಕ್ಷಣ ಸಂಪರ್ಕ ಮಾಡಿರಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.